ಮನಿ ಕಟ್ಟಾಕ್ಲೆ ತುಂಬ್ಕೊಂಡ್ ಹೋಗ್ಬಿಡ್ನು.
ಪಪ್ಪಿ ಕೊಡ್ತೀನಿ ಪಪ್ಪಿ.
ಹೇ, ಈಕೇನು ನಮ್ಗೆ ಕಾಪಿ ಕೊಡ್ತಾಳ ಕಾಪಿ.
ನಾವೇನ್ ಚೀನಾದಾರ ಅಲ್ಲೇ ಕಪ್ಪಿ ತಿನ್ನಾಕ?
ಹಂಗ್ ಹಂಗಲ್ರೋ ಪಾ ಕೊಡ್ತೀನಿ.
ನಾವು ಇಂಟ್ರೆಸ್ಟ್ ಪಡ್ತ ಕಾಪಿ. ಹಾ, ಏನು ತಿನ್ಲಾರ್ದನ್ ನಾವು, ನಮ್ಮಿಬ್ಬರಿಗೂ ವಡಪಾವ್ ಕೊಡ್ತಾಳಂತ ಈಕಿ.
ತಿನ್ಲಾರ್ದ?
ಏ ಅಮ್ಮ, ಚಿನ್ನ ಬಂಗಾರ ಹಂಗಲ್ಲದು,
ಮತ್ತೇನದು
ಹ್ಮ್
ನಿಮ್ಮ ತುಟಿಗೆ ತುಟಿ ಹಚ್ಚಿ ಉಮ್ಮ ಕೊಡ್ತೀನಿ.
ಬರೀ ಉಮ್ಮ ಕೊಡ್ತಾನ ತುಂಟಿಗೆ ತುಂಟಿ.
ಯವ್ವಾ, ದುಡ್ಡಿಗೆ ದುಡ್ಡು ಹಚ್ಚಿದಾಗ ಉಮ್ಮ ಆಗತ್ತೆ ಬರ.
ಸಾಕು ಬಿಡು, ಗೊತ್ತಾತ ನನಗೆ ನನ್ನ ಮೇಲೆ ನಿನ್ನ ಪ್ರೀತಿ ಇದೆ ಗೊತ್ತಾತ ಮಗ. ಸಾಕು ಇಟ್ಟು ತಾನೆ. ಅವಿ ಇದೇನಿದು? ಯಪ್ಪ, ಮರುಳು ಗಾಡಿನಲ್ಲಿ ಗೊಂಜಾಳ ತೆಗಿ ಬಿಟ್ಟಾವಲ್ಲ.
ಅವು ಮೈ ಬರೋತ್ನೆ ಮಾವಿನಕಾಯಿ ತಿಂದು ಮಾರಿ ತೊಳ್ಕೊಂಡಿಲ್ರಿ, ಜುಬುರ ತಂಡಿಗೆ ಸೆಟ್ದಾವು.
ಇರ್ಲಿ ಇರ್ಲಿ, ಉದುರ್ಸ್ತೀನಿ ಉದುರ್ಸ್ ಉದುರ್ಸ್ತೀನಿ. ಅವಿ, what is this? ನಿನ್ನ ಸೂರ್ಯ ಚಂದ್ರರೇ ಮಾಯವಾಗಿ ಬಿಟ್ಟಿಯಲ್ಲ.
ಅವ ಅಮಾಸಿ ಒಕ್ಕ ಹುಣ್ಣಿಗೆ ಹೊಳ್ಳಿ ಬರ್ತಾವಲ್ರಿ.
ಅವು ಏನ್ರ ಆಗೋಲ್ತಾಗ ಇವತ್ತು ನಾನೇ ಒಂದು ಮುಪ್ಪ ಕೊಡವ.
ಬಾ ಬಾ, ಇದೊಂದು ಸೀಸನ್ ನನ್ನ ಮೇಲೆ ಮುಗಿಸ್ಕೊ ಬಾ. ಯಾ ನಮ್ಮನೆ ಹೀಟ್ ಗೆದ್ದಿಲ್ಲ, ಒಂದು ಹೀಟಿನ ಗುಳಿಗೆ ಇರ್ತವ ಮೆಡಿಕಲ್ನ್ಯಾಗ.
ಅಪ್ಪಾಜಿ, ನೀ ಯಾಕೆ ಅಡ್ಡ ಬರಕ್ ಹೋಗಿದ್ದೋ?
ತಿಂಡಿ ಹೆಚ್ಚಾಗಿ
ನಾ ಹುರುಪ್ ಗೆದ್ದಾಗ ಯಾರು ನಂಗೆ ಅಡ್ಡ ಬರಬಾರ್ದು.
ಯಾಕ
ನಾ ಹೆಣ್ಣು ಅನ್ನಂಗಿಲ್ಲ, ಗಂಡ ಅನ್ನಂಗಿಲ್ಲ, ನುಗ್ಗಿ ಬಿಡ್ತೀನಿ ನಾನು.
ಹಿಂಗೆ ನುಗ್ಗಿ ನುಗ್ಗಿ ಮನಿ ಮುಂದೆ ಇನ್ನು ಹೆಣ್ಣು ಏನು ಬರ್ಲಂಗೆ ಮಾಡ್ಕೊಂಡಿ ಮಗನ.
ಅಪ್ಪಾಜಿ, ಈಕೇನು ಹೋದ್ಲ?
ಆಕಿ ಇಬ್ಬರಿಗೆ ಅರಿಬಿ ಅವ ಬಿಟ್ಟು ಬಾಂಡೆ ತಿಕ್ಕಾಕ ಹೋದಳ ಏಕಿ.
ಆಕಿ ಏನ್ ಬೇಕಂತ?
ಆಕಿ ಹಿಂಗೆ ಆಲ್ತು ಪಾಲ್ತು ಅಡ್ಡಾಡ್ರ ಗಾವ್ ಆಗಂಗಿಲ್ಲ. ಅವ್ರ ಅಪ್ಪ ಹೇಳ ಅಂತ ಮಾರುತಿ ಕಾರ್ ಇದ್ದವನು ಲವ್ ಮಾಡಂತೇಳಿ.
ಆ ಹೌದಾ?
ಹ್ಮ್ ಏನ್ ಮಾಡ್ತಿದ್ದೆ?
ಮೊದಲು ಹೇಳ್ಬೇಕು ಬೇಡಾಕಿ. ಮಾಮಾಶ್ರೀ ಅವ್ರು ನಂಗೆ ಮಾರುತಿ ಒಮಿನಿ ಕಾರ್ ಬೇಕಂತ ಹೇಳಿದಂದ್ರ ಒಂದ ಒಂದು ತಿಂಗಳು ಟೈಮ್ ಕೊಟ್ರೆ ಸಾಕಾಗಿತ್ತಕಿ. ಬೆಂಗಳೂರಿಂದ ತೊಗೊಂಬರ್ತೀನಿ ದೋಸ್ತ.
ಒಂದ್ ತಿನ್ ತಿಂಗಳದಾಗ ನಿಮ್ಮ ಅವನು ಒಂದ ದಿನದಾಗ ಬರ್ತಾರಲ್ಲ ಅಲ್ಲಿಂದ ಇಲ್ಲಿಗೆ.
ಹ್ಞೂ, ಆದ್ರೆ ನಂಗೆ ಗಾಡಿ ಓಡ್ಸಕ್ ಬರಂಗಿಲ್ಲಲ್ಲ, ಅಲ್ಲಿಂದ ಒತ್ಕೊಂತ ಬರ್ಬೇಕನ.
ಮತ್ತ ಇಲ್ಲಿ ನಿತ್ಯ ಅಂದ್ರೆ ತಲೆ ಮೇಲೆ ಆಮ್ಲೆಟ್ ಹಾಕ್ತಾನ ಮಗನ ನಿನಗೆ. ಹೆಂಗದ ನೋಡ್ರಿ ಅವ್ನು ನಾಯಿ ನಿಕ್ಕಿದ್ ಬೋಗಾಣೆ ಅಂತ ತಲೆ ಮಾಡ್ಕೊಂಡ್ ಮಂಗ್ಯಾನ್ ಮಗ. ಅಲ್ಲ ಗಡ್ಡ ಬಿಟ್ಟು ಯಾವ್ದಾರು ಗುಡ್ಯಾಗ ಕಸ ಕಡ್ಡಿ ಹೊಡೆದಿದ್ರೆ ಯಾರ ಪ್ರಸಾದ ಕೊಡ್ತಿದ್ರು, ತಿಂದು ಉಂಡು ಜೀವನ ಮಾಡೋದು ಬಿಟ್ಕೊಟ್ಟ. ಈ ವಯಸ್ಸಿನಾಗ ಈ ಮಗಗೆ ಮದ್ವೆ ಆಚಾರ ಯಾಕೆ ಕೊಟ್ಟಿರ್ಬೇಕು? ಹುಟ್ಟಿದ್ರೆ ಹುಟ್ಟು ಉಲ್ದಕ ಇವನ್ ಕಣ್ಣಿಗೆ ನಮ್ಮ ಹುಡುಗಿನ ಯಾಕೆ ಬೀಳ್ಬೇಕಾಗಿತ್ತು? ಇವನ್ ತೆಕ್ಕಿರೋ ರೊಕ್ಕ ನೋಡಿ ನಮ್ಮ ಹುಡುಗಿ ಏನಾರ ಬೆನ್ನ ಹತ್ತಿದಳು ಅಂದ್ರೆ ನಾ ಇಕಟ್ಟು ಹೊಯ್ಕೋತ ಕುಂದ್ರದಾಕತ್ತಿ. ಈಕನ ಅಷ್ಟಲ್ಲ, ಕೆಲವೊಂದಿಷ್ಟು ಭೂಮಿ ಮೇಲೆ ಹುಡುಗಿಯರು ಅದಾರ. ಹಾಲ್ಟ್ ನೋಡಿ ಪ್ರೀತಿ ಮಾಡ್ರೋ ನಿಮ್ಮವ್ರು ಅಂದ್ರೆ ಫಸ್ಟ್ ನಾನು ನೋಟ್ ನೋಡಿ ಪ್ರೀತಿ ಮಾಡ್ತೀನಿ ಅಂತವ. ಆದ್ರೆ ಇಂಥದ್ರ ಸಂಬಂಧ ನಾವು ಕೆಲಸ ಬಗ್ಗಿಸಿ ಬಿಟ್ಟು ತಿರ್ಗಾಡ್ತಿಲ್ಲ, ನಮ್ಮ ಕಾಲ್ಮರಿ ತಗೊಂಡು ನಾವು ಬಡ್ಕೋಬೇಕು. ಪ್ರಪಂಚ ಭಾಳ ಮುಂದುವರ್ದೈತಿ ಈಗ. ಕಿಸೆದಾಗ ರೊಕ್ಕ ಇರ್ಲಿಲ್ಲ ಅಂದ್ರೆ ಅಕ್ಕನ ಮಗಳ ಮೊದ್ಲಾಗಿ ಅನ್ನ ಅಂದ್ಬಿಡ್ತಾಳ. ಆದ್ರೆ ನಾವು ಇದ್ದದ್ದು ಐವತ್ತು ರೂಪಾಯಿ ಸೈಕಲ್ ಮೋಟ್ರಿಗೆ ಎಣ್ಣೆ ಹಾಕೊಂಡು ಆಲ್ತು ಪಾಲ್ತು ತಿರ್ಗಾಡ್ತೀವಲ್ಲ, ಇದ್ರ ಹಿಂದೆ ಒಟ್ಟ ಹಂಗೆ ತಿರ್ಗಾಡಿ ಹಾಳಾಗಕ್ಕೆ ಹೋಗ್ಬೇಡ್ರಿ. ದುಡಿರಿ, ದುಡ್ಡು ಮಾಡ್ರಿ. ಯಾವ ರೀತಿ ದುಡ್ಡು ಮಾಡ್ಬೇಕಂದ್ರೆ ಕಷ್ಟ ಕಾಲ ಬಡತನ ನೋಡಿ ನಮ್ಮನ್ನು ಯಾವಾಗ ವಾಲ್ಯ ಹೋಗಿರ್ತಾಳ ಆಕಿ. ಒಂದಲ್ಲ ಒಂದು ದಿನ ಬೇಕಾದವನ ಮದುವೆ ಆದ್ರೂ ನಮ್ಮ ತವ್ರ ಮನೆ ಬಂದ ಬರ್ತಾಳ. ಆಕಿ ಬಂದಾಗ ರಾಯಲ್ ಎನ್ಫೀಲ್ಡ್ ಮೇಲೆ ಪಡ್ ಪಡ್ ಬಂದ್ರ ಆಕಿನ ಅಷ್ಟ ಅಲ್ಲ, ಅವ್ರ ಮಮ್ಮಿ ಮೊದ್ಲಾಗ ಹೊರಗೆ ಬಂದು ಹುಬ್ಬಿಗೆ ಕೈ ಹಚ್ಚಿ ನೋಡ್ಬೇಕು, ಯಾವ ಮಾಮ ಬಂದು ಹೊರಗೆ ಅಂತೇಳಿ. ಹಂಗೆ ಮೇರ್ರಿ ಅದಕ್ಕಂತಾರ ಗಂಡಸರ ಜೀವನ ಅಂತ. ಎಲ್ಲಾರ ಹುಡುಗಿ ಕೈ ಕೊಟ್ಟಾಳಂತ ಮಾನಸಿಕಾಗಿ ಸೆರೆ ಕೊಡೋದು ಲಿವರ್ ಬಾದ್ ಮಾಡ್ಕೋಬೇಡ್ರಿ. ಲವ್ವರ್ ಇಲ್ಲ ಅಂದ್ರೆ ಬದುಕ್ಬೋದು, ಲಿವರ್ ಇಲ್ಲ ಅಂದ್ರೆ ಬದುಕಕ್ಕಾಗಂಗಿಲ್ಲ.
ಲಿವರ್ ಚಲೋ ಇಟ್ಕೋರಿ ಅಂತ ಹತ್ತು ಮಂದಿ ಲವರ್ಗಳನ್ನ ಬೆನ್ನ ಹತ್ತಿ ಬರ್ತಾರ. ನನಗಂಕರು ಪ್ರೀತಿನೂ ಬೇಡ ಪ್ರೇಮನೂ ಬೇಡ. ದೊಡ್ಡವ್ರು ಒಂದು ಮಾತಾಡ್ಯಾರ, ಲವ್ ಮಾಡಿ ಏನು ಮಾಡ್ತಿ, ದುಡ್ಡು ಮಾಡೋ ದುನಿಯಾನ ಆಳ್ತಿ ಅಂತೇಳಿ. ದುಡ್ಡು ಮಾಡಿದ ಮೇಲೆ ಇಕ್ಕಿನ ಇವನವನು ಕಪ್ಪಿಗತ್ತೆ ಕ್ವಾಕ್ ಕ್ವಾಕ್ ಮಾಡ್ಕೋತ ಬೆನ್ನ ಹತ್ತಿ ಬರ್ತಾಳ. ನಮ್ಮ ದೋಸ್ತ ಬ್ಯಾಂಕ್ ಇದ್ರು ಚೀನಾದಾಗ ನೂಡಲ್ಸ್ ಅಂಗಡಿ ಇಟ್ಟಾನ, ಅವ್ನ ಮಗಲ ಒಂದು ಎಗ್ ರೈಸ್ ಅಂಗಡಿ ಇಟ್ಕೊಂಡು ರೊಕ್ಕ ಮಾಡ್ಕೊಂಡ್ ಬರ್ತೀನಿ. ಆಮೇಲೆ ಇಕ್ಕಿಗೈತಿ ನನಗೈತಿ ನನಗೈತಿ ನಿನಗೈತಿ. ಈ ಕೈ ಕೊಡು ಹುಡುಗಿಯರ ಸವಾಸಂಕರು ಸಾಕಪ್ಪೋ ಸಾಕ. ಕೈ ಕೊಟ್ಟ ಹುಡುಗರ್ಗ ಕೈ ಮುಗ್ದ ಹೇಳತನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ, ಬಹಳ ಚಂದ ನಾವು ಜೀವನ ಮಾಡತಿ ಅಳಗಾಲ ಹಿಡಿಬ್ಯಾಡ್ರಿ. ಬಹಳ ಚಂದ ನಾವು ಜೀವನ ಮಾಡತೀವ ಅಳಗಾಲ ಹಿಡಿಬ್ಯಾಡ್ರಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ, ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಪುರ್ರ ಬರ್ಗಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಪುರ ಬರ್ಗಟ್ಟಿ, ಹದಗಟ್ಟಿ ಪುರ ಬರ್ಗಟ್ಟಿ. ಅಪ್ಪ ಗುಟ್ಟಿದ್ರ ನೀ ತಿಳಿ ಇರ್ತಿದ್ದಿ, ಮೆಚ್ಚಿದುಡುಗನ ನಂಬಿ ಬರ್ತಿದ್ದೆ. ಅಪ್ಪ ಗುಟ್ಟಿದ್ರ ನೀ ತಿಳಿ ಇರ್ತಿದ್ದಿ, ಮೆಚ್ಚಿದುಡುಗನ ನಂಬಿ ಬರ್ತಿದ್ದಿ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡುತ್ತಾರ ಡ್ರೈವರಣ ಈ ಡ್ರೈವರಣ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡುತ್ತಾರ ಡ್ರೈವರಣ ಈ ಡ್ರೈವರಣ, ಡ್ರೈವರಣ ಈ ಡ್ರೈವರ್.